ಅಕ್ಕೆ ತಿಂತ ತಡಿ.
ಅಕ್ಕೆ ತಿಂತ ತಡಿ ಈಗ.
Welcome back to my channel. So ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಏನಿದು, ಹಲಸಿನ ಹಣ್ಣು ತೋರಿಸ್ತಾ ಇದ್ದೀನಿ. ಹಲಸಿನ ಹಣ್ಣು ಅಂದರೆ ನಾನು ಊರಿಗೆ ಹೋಗಿದ್ದೆ, ಆ್ಯಕ್ಚುಲಿ ಬ್ಯಾಡಗಿಗೆ ಹೋಗಿದ್ದೆ. ಒಂದು ನಮ್ಮ ಮೈದ್ನನ್ನ ಅಂದರೆ ನಮ್ಮ ಸಿಸ್ಟ್ರ್ ಅಂದರೆ ನಮ್ಮ ಮೈದ್ನನ ಹೆಂಡತಿಯ ತಂಗಿ ಮದುವೆ ಇತ್ತು. ಸೊ ಮದುವೆಗೆ ಹೋಗೋಕ್ಕಾಗಲಿಲ್ಲ, ಆ ಕಾರಣಕ್ಕೆ ರಿಸೆಪ್ಷನ್ಗಾದರೂ ಹೋಗಿ ಬಂದ್ರಾಯ್ತು ಅಂಥೇಳಿ ಸೊ ನಾನು ಒಬ್ಬಳೇ ಬ್ಯಾಡಗಿಗೆ ಹೋಗಿದ್ದೆ ನೋಡಿರಿ. ನಮ್ಮವ್ವನೂ ಬಂದಿದ್ಲಲ್ಲ, ಅಕ್ಕಿನೂ ಕಳಿಸ್ದಂಗೆ ಆಕತಿ, ಬಹಳ ದಿನ ಆತು ಇಲ್ಲಿದ್ದು ಅಂಥೇಳಿ ಅಕ್ಕಿನ ಕಳಿಸಿ ಮದ್ವೆನೂ ಆ ರಿಸೆಪ್ಷನ್ ಮುಗಿಸ್ಕೊ ಬಂದ್ರಾಯ್ತು ಅಂಥೇಳಿ ಬ್ಯಾಡಗಿಗೆ ಹೋಗಿದ್ದೆ ನೋಡಿರಿ ಒಂದು 2 ದಿನದ ಮಟ್ಟಿಗೆ. ಸೊ ಹಂಗಾಗಿ ರೆಡಿಯಾಗಿ ಒಂದು ಲೆಕ್ಕಕ್ಕೆ ರೆಡಿ ಆದೆ. ಸೊ ರೆಡಿ ಆಗೋಕ್ಕೂ ಆಗಕ್ಕುಂತಿದ್ದೆ, ಹಂಗೆ ಸುಸ್ತಾಗಕ್ಕೆ ಕುಂತ್ಬಿಟ್ಟಿತ್ತು. ಸೊ ಹಂಗಾಗಿ ರೆಡಿಯಾಗಿ ರಿಸೆಪ್ಷನ್ನಿಗೆ ಹೋದ್ವಿ ನೋಡಿರಿ. ಮದ್ವೆ 9 ತಾರೀಕಿಗೆ ಇತ್ತು, ಬಟ್ ಮದುವೆಗೆ ಹೋಗೋಕ್ಕಾಗಲಿಲ್ಲ, ಎಲ್ಲ ತುಂಬ ದೂರ ಇತ್ತು ಮದುವೆ ಅನ್ನೋ ಕಾರಣಕ್ಕೆ. ನಾವೆಲ್ಲ ಫುಲ್ ನಮ್ಮದು ಫ್ಯಾಮಿಲಿ ಫುಲ್ ಎಲ್ಲ ರಾಜು ಬರೋಕ್ಕಾಗಲಿಲ್ಲ, ವರ್ಕಲ್ಲಿ ಬ್ಯುಸಿ ಇದ್ದರು ಅಂಥೇಳಿ ನಾನು ಹೋಗಿದ್ದೆ. ಮತ್ತು ನಮ್ಮ ಅತ್ತೆ, ಇನ್ನು ನಮ್ಮ ನೇತ್ರ ಮತ್ತು ನಮ್ಮ ಭಾವ, ಹುಡುಗರು, ನಮ್ಮ ಅತ್ತೆ, ಅಕ್ಕ ತಂಗಿಯರಿಬ್ಬರು ಎಲ್ಲರೂ ಸೇರಿಕೊಂಡು ಆ ರಿಸೆಪ್ಷನಿಗೆ ಹೋಗಿದ್ವಿ ನೋಡಿರಿ. ರಿಸೆಪ್ಷನ್ನು ಚೆನ್ನಾಗಾತು. ಆಮೇಲೆ ಹುಡುಗ ಹುಡುಗಿಗೆ ಹೋಗಿ ನಾವು ಕೂಡ ಸ್ಟೇಜ್ ಮೇಲೆ ಹೋಗಿ ಹೊಸ ವಧುವರರಿಗೆ ಆಶೀರ್ವಾದ ಎಲ್ಲರೂ ಮಾಡಿ ಗಿಫ್ಟ್ ಕೊಡೋದು ಏನೇನೈತಿ ಕೊಟ್ಟು ಒಂದು ಸ್ವಲ್ಪ ಹೊತ್ತು ಮಾತಾಡಿ ಆಮೇಲೆ ಫೋಟೋ ಸೆಷನ್ ಎಲ್ಲ ಮುಗಿಸ್ಕೊಂಡು ಊಟ ಗೀಟ ಮಾಡಿಕೊಂಡು. ಸೊ ನಾವು ಏನಾಯಿತು, ಆ್ಯಕ್ಚುಲಿ ಮದುವೆಗೆ ಹೋಗಬೇಕಾಗಿತ್ತು, ಬಟ್ ತುಂಬ ದೂರೆಲ್ಲೋ ಇದ್ದಿದ್ದಕ್ಕೆ ಹೋಗೋಕ್ಕಾಗಲಿಲ್ಲ. ಅವರಿರೋದು ಬ್ಯಾಡಗಿನೇ ಅಲ್ಲ. ಸೊ ಬ್ಯಾಡಗಿ ಒಳಗೆ ಒಂದು ಕಲ್ಯಾಣ ಮಂಟಪದಲ್ಲಿ ರಿಸೆಪ್ಷನ್ ಇಟ್ಕೊಂಡಿದ್ರು. ರಿಸೆಪ್ಷನ್ಗೆ ಹೋದ್ರಾಯ್ತು ಅಂತ ಹೇಳಿ ಸುಮ್ಮನಾಗಿದ್ವಿ. ರಾಜುನೇ ಹೋಗ್ತಾನೆ ಅಂದ್ಕೊಂಡಿದ್ದೆ, ಬಟ್ ಅವ್ರಿಗೆ ವರ್ಕ್ ಲೋಡ್ ಜಾಸ್ತಿ ಇರೋದ್ರಿಂದ ನಾನು ಒಬ್ಬಳೇ ಹೋದೆ. ಸೊ ಹಂಗಾಗಿ ರಿಸೆಪ್ಷನ್ನ ಅಟೆಂಡ್ ಮಾಡ್ಕೊಂಡು ಮನೆಗೆ ಬಂದ್ವಿ. ನಮ್ಮ ಅಕ್ಕನೂ ಅವತ್ತಿನ ದಿನ ನಮ್ಮ ತಮ್ಮನ ರಿಸೆಪ್ಷನ್ ಇತ್ತು, ಹಾಗಾಗಿ ಆಕಿನೂ ಕೂಡ ಬೆಳಗ್ಗೆ ಬಂದಿದ್ದು. ನಾನು ಹೋದ್ನಲ್ಲ ಹಿಂಗೆ ಮತ್ತು ಹುಷಾರಿಲ್ಲ ಅನ್ನೋ ತಡಿ ಹೆಂಗಾಗ್ಯಾಳ ಏನು ನಾನು ಮಾತಾಡ್ಸ್ಕೊಂಡು ರಿಸೆಪ್ಷನ್ ಒಂದು ಆ್ಯನಿವರ್ಸರಿನೂ ಇತ್ತಲ್ಲ. ಸೊ ಹಂಗಾಗಿ ನಮ್ಮ ಅಕ್ಕನ ಮಗಳು, ನಮ್ಮ ಅಕ್ಕ ಮತ್ತು ಮಗ ಮೂರು ಜನನೂ ಬಂದಿದ್ದರು. ನಮ್ಮ ಭಾವ ಇರಲಿಲ್ಲ, ಅವ್ರು ಬೆಂಗಳೂರು ಏನೋ ಬಂದಿದ್ದರಂತೆ, ಏನೋ ಅವ್ರ ವರ್ಕ್ ಸಲುವಾಗಿ ಅವ್ರು ಅವಾಗ ಅವಾಗ ಬೆಂಗಳೂರು ಬರ್ತಾನೆ ಇರ್ತಾರೆ. ಸೊ ಹಂಗಾಗಿ ಆಕೆ ಒಬ್ಬಾಕಿನ ಬಂದಿದ್ಲು. ಅದಾದಮೇಲೆ ಏನು ನೋಡ್ರಿ ಬಿಟ್ಟು ಹೊಂಟಾರ ಅಂಥೇಳಿ ಓಡೋಡೋಡ್ ಬಂದ ಅವ್ರ ಅಮ್ಮನ ಹತ್ರ. ಅವ್ರ ಅಮ್ಮನ ನೋಡ್ಲಿಲ್ದನ ಒಂದು ಹತ್ತತ್ರ ಒಂದು ತಿಂಗಳು ಆಗಕ್ಕೆ ಬಂದಿತ್ತು. ಹಾಗಾಗಿ ಅವ್ರ ಅಮ್ಮ ಸಿಕ್ಕಿದ್ದಕ್ಕೆ ಏನೋ ಒಂದು ಹಿರೇ ಕುದುರೆ ಸಿಕ್ಕಂಗೆ ಆಗ್ಬಿಟ್ಟಿತ್ತು ಅವನಿಗೆ. ಸೊ ಅವರು ಸಂಜೆ ಹೋದ್ರಿ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ನಾನು ರೆಸ್ಟ್ ಗಿಸ್ಟ್ ಮಾಡಿ ಒಂದು ಸ್ವಲ್ಪ ಹೊತ್ತು ಮಕ್ಕಂಡು ಎದ್ದೆ. ಅದಾದಮೇಲೆ ಇವನು ಮೊಬೈಲ್ ಹಿಡ್ಕೊಂಡು ಇವನು ಮೊಬೈಲ್ನಾಗ ಸ್ಪೀಕರ್ ಆನ್ ಮಾಡ್ಕೊಂಡು ಇವ್ನು ಏನೇನು ಬೇಕೆಲ್ಲ ಹುಡ್ಕೊಂಡು ನೋಡೋದು ನೋಡ್ರಿ ಅವ್ನು. ಅದಾದಮೇಲೆ ಒಂದು ಆ್ಯನಿವರ್ಸರಿ ಇತ್ತಲ್ಲ, ಹಾಗಾಗಿ ಎಲ್ಲರೂ ಊಟಕ್ಕೆ ಹೋಗೋಣ ಅಂದ. ನಾನು ಮಧ್ಯಾಹ್ನ ಅಲ್ಲಿ ಉಂಡು ಬಂದಿದ್ದೆ, ಒಂದು ಸ್ವಲ್ಪ ಸುಸ್ತಾಗಕ್ಕೆ ಕುಂತಿತ್ತು, ಎಲ್ಲಿ ಹೋಗೋಕೆ ಇಷ್ಟ ಇರಲಿಲ್ಲ.
ಹಾಗಾಗಿ ಇಲ್ಲ ಗೋಬಿ ಮಂಚೂರಿ ಏನು ಪಾನಿಪುರಿ ಏನಾರು ತಿಂದು ಬರೋಣ ಬರ್ರಿ ಅಂತ ನಮ್ಮ ತಮ್ಮ ಅಂಗಡಿಗೆ ಹೋಗಿದ್ದ. ಅವನು ಮನೆಗೇನು ಇರಲಿಲ್ಲ. ಮಧ್ಯಾಹ್ನ ಹೋಳ್ಗೆ ಶಿಕರ್ಣಿ ಮಾಡಿದ್ರಂತ ಊಟಕ್ಕೆ. ಬಟ್ ನಾನು ಅಲ್ಲಿ ರಿಸೆಪ್ಷನಿಗೆ ಹೋಗಿದ್ನಲ್ಲ ಊಟಕ್ಕೆ, ಮತ್ತು ನಂಗೆ ರಾತ್ರಿಕಿಗೆ ಬಂದು ಉಣ್ತಾಳೆ ಬಿಡು ಅಂಥೇಳಿ ಇವರೆಲ್ಲರೂ ಊಟ ಮಾಡಿದ್ರು. ಸೊ ಹಂಗಾಗಿ ಸಾಯಂಕಾಲ ಗೋಬಿ ಮಂಚೂರಿಗೆ ಅಂತ ಹೇಳಿ ಹೋದ್ವಿ ನೋಡ್ರಿ ಸಾಯಂಕಾಲ. ಇವನಿಗೆ ಅದ್ರೊಳಗೆ ಪೂರಿ ಮತ್ತು ಅದ್ರೊಳಗೆ ಹಾಕೋ ಸೇವ್ ಇಷ್ಟ. ಮತ್ತಿನ್ನು ಖಾರ ಏನು ತಿನ್ನೋದಿಲ್ಲ, ಇದನ್ನು ತಿನ್ನಾಕನ ಕುಣಿತಾನಂಗೆ. ನಿಮ್ಮಪ್ಪ ಫೋನ್ ಮಾಡ್ಯಾನ, ಪಾನಿಪುರಿ ತಿನ್ನಕ್ಕೆ ಹೋಗೋಣ ಬಾ ಅಂತ ಅಂದಿದ್ದಕ್ಕೆ ಖುಷಿನೋ ಖುಷಿ ಅವನಿಗೆ. ಪಾನಿಪುರಿ ತಿನ್ನಕ್ಕೆ ಹೊಂಟೆ, ಪಾನಿಪುರಿ ತಿನ್ನಕ್ಕೆ ಹೊಂಟೇವೆ ಅಂತ ಅವ್ನು ಕರ್ಕೊಂಡು ಹೋಗೋದು ಕಡಿಮೆ. ಹೊರಗೆ ಅಕ್ಕಿನ ಅವ್ನ ಹೆಂಡ್ತಿನ ಹುಡುಗರ್ನ ಕಡಿಮೆ. ಅವ್ನ ಅಂಗಡಿ ಒಳಗೆ ಬ್ಯುಸಿ ಇರ್ತಾನೆ, ಬರೋದು 9 ಗಂಟೆ, ಹಾಗಾಗಿ ಕರ್ಕೊಂಡು ಹೋಗೋದು ಕಡಿಮೆ. ಇವತ್ತು ಬಾ ಅಂತ ಹೇಳ್ತಾನೆ ನಮ್ಮ ಪಪ್ಪ ಅಂತ ಖುಷಿಯಿಂದ ಹೊಂಟಿದ್ದ. ಅಲ್ಲ ಇನ್ನೂ ಅವ್ರ ಪಪ್ಪ ಬರಲಿಲ್ಲ. ಅಂಗಡಿ ಹತ್ರ ಹೋಗಿ ನಿಂತ್ಕೊಂಡ್ವಿ. ಅವಾಗ ಗಲಾಟೆ ಮಾಡಕ್ಕೆ ಒಂದು ಸ್ವಲ್ಪ ಬೈದು ಎಳ್ದೆ. ಅದು ಇಷ್ಟಕ್ಕನ ನೋಡ್ರಿ ಯಾವ ನಮ್ಗೆ ಜೋರು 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 ಅಳತತಿ. ಭಾರಿ ಉಡಾಳದಾನ್ರಿಪ್ಪ. ಅಯ್ಯೋ ಎಷ್ಟು ಕಿತಾಪತಿನೂ ಅದಾನಿವ ಅಳಿ ದೇವ್ರು. ಆಮೇಲೆ ನಮ್ಮ ತಮ್ಮನೂ ಬಂದ. ಸೊ ಬರತ್ಲೆ ಹೋದ್ವಿ. ನಾನು ಗೋಬಿ ಮಂಚೂರಿ ಭಾಳ ದಿನ ಆಗಿತ್ತು ತಿನ್ನಲಿಲ್ಲ. ಬ್ಯಾಡ್ಗಿಗೆ ಹೋದ್ರೆ ನಾನು ಗೋಬಿ ಮಂಚೂರಿ ತಿಂದು ಬರ್ತಿದ್ದೆ. ಅಷ್ಟು ಚೆನ್ನಾಗಿ ಗೋಬಿ ಮಂಚೂರಿ ಮಾಡ್ತಾರೆ ನಮ್ಮ ಬ್ಯಾಡಗಿ ಒಳಗೆ. ಸೊ ಹೋದಾಗ ಗೋಬಿ ಮಂಚೂರಿ ತಿಂತಿದ್ದೆ. ಈಗಂತೂ ಇತ್ತೀಚೆಗೆ ಕಡಿಮೆ ಮಾಡಿಬಿಟ್ಟಿದ್ದೆ. ಬಟ್ ಹೋದ ತಕ್ಷಣ ಫಸ್ಟ್ ಗೋಬಿನ ತೊಗೊಂಡ್ವಿ, ಗೋಬಿ ಮಂಚೂರಿ ತಿಂದ್ವಿ. ಆಮೇಲೆ ಅವನಿಗೆ ಸೇವ್ ಪುರಿನೇನೋ ತೊಗೊಳಕ್ಕೆ ಕುಂತಿದ್ದ. ನಮ್ಮ ತಮ್ಮ ಗೋಬಿ ಮಂಚೂರಿ ಪಾನಿಪುರಿ ಅಂತವು ಏನು ತಿನ್ನಲ್ಲ, ಗ್ಯಾಸ್ಟ್ರಿಕ್ ಆಕತಿ ಅಂಥೇಳಿ ಬೇಲ್ಪುರಿನೇನೋ ತೊಗೊಳಕ್ಕೆ ಕುಂತಿದ್ದ ಅವನು. ನಾವು ನಮ್ಗೆ ಇಬ್ಬರಿಗೂ ಗೋಬಿ ಮಂಚೂರಿ ಕೊಡಿಸಿದ. ಸೊ ನಾವು ಗೋಬಿ ಮಂಚೂರಿ ಎಲ್ಲ ತಿಂದ್ವಿ. ಅವನ ಆ್ಯನಿವರ್ಸರಿ ಸ್ಪೆಷಲ್ ಇದು. ಸೊ ಅರ್ಜೆಂಟಲ್ಲಿ ಒಂದು 2 ಡೇಸ್ ಬ್ಯಾಡ್ಗಿಗೆ ಹೋದೆ. ಇವ್ರದ್ದು ಆ್ಯನಿವರ್ಸರಿನೂ ಇತ್ತು, ಅದು ರಿಸೆಪ್ಷನ್ನೂ ಇತ್ತು. ಸೊ ಎರಡು ಮುಗಿಸ್ಕೊಂಡ್ವಿ ನೋಡಿರಿ. ಇವನಿಗಂತ ಸೇವ್ ಪುರಿ ತಗೊಂಡಿದ್ರೆ ಇವ್ನು ಸೇವ್ ಪುರಿ ತಿನ್ನಕ್ಕೆ ಕುಂತಿದ್ದ. ಪೂರಿ ತಿನ್ನಲ್ರಿ, ಜಸ್ಟ್ ಅದ್ರೊಳಗಿಂದ ಸೇವ್ ಮಾತ್ರ ತಿಂತಾನೆ. ಅದು ಖಾರ ಗೀರ ಇದ್ರೆ ಅದನ್ನು ತಿನ್ನಂಗಿಲ್ಲ ರೀ.
ಬ್ಯಾಗ್ ತುರುಕ್ತಾನ.
ತುರುಕ್ ನೋಡ್ರಿ ಹಂಗೆ ಅವ್ರ ಅಪ್ಪ ತುರ್ಕಾಕ್ ಕುಂತ್ಬಿಟ್ಟಿದ್ ಬಾಯಾಗ ಹಾಕಿ ಹಾಕಿ ತೊಳ್ದು ತಿನ್ನು ಅಂತ. ತುರುಕ್ಬೇಡ ಹಂಗೆ ಹಿಂಗೆ ಅಂತಂತ ಉಡಾಳ್ ನನ್ನ ಮಗ ತಗೊಬಂದು.
ತಿರುಗ್ತಾನ ಪಪ್ಪ.
ಸೊ ಎಲ್ಲ ತಿಂದು ಮನೆಗೆ ಬಂದ್ವಿ ನೋಡ್ರಿ. ಅದಾದಮೇಲೆ ಅವ್ರ ಅಮ್ಮಗ ಅಂಥೇಳಿ
ನಿನ್ನ ಮನೆಗೆ ತಿಳ್ಕೊಂಡೆ ನಾನು.
ಹೊಡದ್ರ.
ಒಂದು ಸೇವ್ ಪುರಿ ತೊಗೊಂಬಂದ್ರೆ ತಾನೇ ಕುತ್ಕೊಂಡು ಸೇವ್ ತಿಂದ.
ಏನ ಹ್ಯಾಪಿ ಬರ್ಡೇ ಟುನಾ.
ಅವ್ರ ಅಮ್ಮಗೆ ಬರೀ ಪುರಿ ಅಷ್ಟೇ ಕೊಟ್ಟ.
ಬಂದ್ರ ಅವ್ರು.
ಅಜ್ಜಿ ಕೊಡು ಹಾಕಿ.
ಏನಾತ ಏನ ತಕಣಕತ್ತಿದ್ರ?
ಡ್ರೆಸ್ ಹಾಕೇನಕ ಅವ್ರದ್ದು ಆನಿವರ್ಸರಿ ಐತಪ್ಪ.
ಕೊಡ್ತಾನೆ ತಡಿ, ಮಮ್ಮಿ ಡ್ರೆಸ್ ಹಾಕೊಂಡ್ ಬಾ. ಬಾ ಜಲ್ದಿ ಬಾ, ಹೋಗೋಣ ಬಾ, ಒಳಗ್ ರೆಡಿ ಆಗ್ಬಾ.
ಏ, ನಿಮ್ಮ ಅಪ್ಪನ ಆನಿವರ್ಸರಿಗೆ ನೀ ಹೊಸ ಅರ್ಬಿ ಹಾಕ್ಯಂತೀಯ. ನೀನ್ ಅವ್ರಿಗೆ ಕೇಕ್ ಕಟ್ ಮಾಡಿಸಿ ಹೊಸ ಅರ್ಬಿ ಕೊಡ್ಸಬಿಟ್ಟೆ.
ಅಲ್ಲಿರು, ನಾನು ಮುಟ್ಟಿದೆ, ನಾನು ಕೇಕ್ ಕಟ್ ಮಾಡ್ಸಲ್ಲ, ಕೊಟ್ಟು ಬಂದ್ಬಿಡ್ತಾನೆ ಹೊರಗೆ ಹೋಗಿ.
ಬ್ಯಾಡ, ಕೊಟ್ಟು ಬಾವು, ಕೇಕ್ ಕೊಟ್ಟು ಬಾವು, ಬ್ಯಾಡ.
ಕೇಕ್ ಕೊಟ್ಟು ಬರ್ಲೆ? ಇಲ್ಲೇ ಇರ್ಲ ಅದು.
ಅಲ್ಲ, ಕೇಕ್ ಎದಕ್ಕೆ ಕಟ್ ಮಾಡ್ತಾರೆ ಯಕ್ಷಿತಾ?
ಹ್ಞೂ, ಕುಂತಿರ್ತದೇನು? ಕೇಕ್ ಒಳಗೆ ಕುಂತಿರ್ತತೇನದು? ಹಾಂ.
ಅದು ರಟ್ ಇಟ್ರ ಅದಕ್ಕೆ ಕುಂದಿರ್ತದೆ.
ಎಲ್ಲಿ ಕುಂತೈತಿ?
ಹಾ.
ಏನದು?
ಏನದು?
ಏ ಎಡ ಬಾ.
ಮುಟ್ಬಾರ್ದು, ಮುಟ್ಬಾರ್ದು. ಆಮೇಲೆ ಕೇಕ್ ಕಟ್ ಮಾಡಿ ಮುಟ್ಬೇಕು. ಮುಟ್ಟ. ಇದು ಕಿತ್ತದ ಪದ್ಧತಿ ಏನ್ ಮಾಡ್ಬಾರ್ದು, ಹಂಗೆ ಹಿಡ್ಕೋಬೇಕು ಸುಮ್ಮನೆ. ಹಂಗೆ ಹಿಡ್ಕ ಹಚ್ಚನಂತಿ.
ಏನ?
ಹ್ಯಾಪಿ ಬರ್ತ್ಡೇ ವರ್ಷಿಣಿ ಅಂತ.
ಅಲ್ಲ, ಹೇಳ, ಏನಾಕಿದ?
ಹ್ಯಾಪಿ ಆನಿವರ್ಸರಿ ಮಮ್ಮಿ ಅಂತ ಹೇಳು, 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 ಜಲ್ದಿ ಹೇಳು.
ಅಲ್ಲವಾ, ಬರ್ತಡೇ ಅಲ್ಲಿ ಇವತ್ತ.
ಹೇಳು.
ಉಡಾಳ ನೋಡಿ, ಲೈಟ್ ನೋಡ್ಬಾರ್ದು ನೀನು, ಹಂಗ ಹೇಳು. ಏನೈತಿ ಇವತ್ತು? ನಿಮ್ಮ ಮಮ್ಮಿ ಪಪ್ಪಂದ ಏನೈತಿ? ನೋಡ್ಬಾರ್ದಗ, ಹೇಳು ನೀನು. ಹೇಳು, ಏನೈತಿ ಹೇಳು.
Happy anniversary.
ಎದಕ್ಕೆ ಬರ್ಬೇಕ ಅವ್ರ? ಗೀತಾವ್ರ ಎದಕ್ಕೆ ಬರ್ಬೇಕ? ಓಯ್, ಮಿಸಿತರ ಎದಕ್ಕೆ ಬರ್ಬೇಕ?
ಎದಕ್ಕೆ ಬರ್ಬೇಕ?
ಎದಕ್ಕೆ ಕೇಕ್ ಕಟ್ ಮಾಡಕ್ ಬರ್ಬೇಕ? ಅಯ್ಯಯ್ಯೋ, ಒಲ್ಲೆವ ನಾನು ರಾಡಿ ಒಟ್ಟು. ಯಾವಾಗೇ ಹಾಕ್ತೇನೆ ತಡಿ ಅಂತ. ಆಯ್, ಯಾಕ ಒಂದ ಅಷ್ಟು ಹಾಕವನ್ನ ಹಾಕಲೇ ಉಡಾಳ, ಹುಚ್ಚು ಉಡಾಳ ತಂದು.
ಇಲ್ಲಿ ಬಾ, ಈ ಕಡೆ ಬರ್ತೀವಲ್ಲ ನೀನು. ಈ ಕಡೆ ಬಾ, ಇಲ್ಲಿ ಬಾ.
Happy anniversary.
ಇಲ್ಲಿ ಇದ್ಕ ಮಮ್ಮಿ ಕರಿ.
ಅವ್ನು ಯಾವ ಯಾವ ತಿಂದೇನೋ ಅನ್ನಕತ್ತಾನ ಅವನು, ನೀನು ಒಳ್ಳೆ ಹೌದಿಲ್ಲ ಯಶಿತಾ?
ಇದ್ರಾಗ ಫೋಟೋ ತೆಗಿಯೋಲ್ಲ ಅಥವಾ?
ಅಯ್ಯಯ್ಯೋ, ವಿಶ್ ಮಾಡಿ ಮಮ್ಮಿ ಪಪ್ಪಾಗ.
ಹ್ಯಾಪಿ ಆನಿವರ್ಸರಿ ಅಂತ ಹೇಳು.
ಹೇಳ್ಬೇಕಂತೆ, ಹಂಗಾರ ಕೇಕ್ ಕೊಡ್ತತಿ, ಇಲ್ಲ ಅಂದ್ರೆ ಕೊಡಂಗಿಲ್ಲ.
ಅದು ಒಂದೇ ಸತ್ತ ಆಗ್ತದ, ಹಿಡ್ಕ. ಹಿಡ್ಕ.
Happy anniversary.
Happy anniversary ಹೇಳ ಮಕ್ಕಳಪ್ಪ.
ಉಡಾಳ. ಕೀಮ್ ಕೀಮ್ ಅಲ್ಲ ಅದು, ಕ್ರೀಮ್.
ಹ್ಮ್.
ಇಲ್ಲಿ ನೋಡ್ರಿ ಇಲ್ಲಿ.
ಮಮ್ಮಿ ತಿನ್ಸ್.
ಯಕ್ಷಿತ್, ಇಲ್ಲಿ ನೋಡು.
ಹ್ಞೂ, ತಿನ್ನಕ ಅಂತಾರೆ. ತಗ, ಮಮ್ಮಿ ತಿನ್ಸ್, ಮಮ್ಮಿ ತಿನ್ಸ್, ತಿನ್ಸ್.
ಫೋಟೋ ನೋಡ್ತಾನ ಸುಂದ್ರ.
ನೋಡ್ತಾನ ಅಲ್ಲಿ ಬಿಟ್ಟು.
ಸುಂದ್ರ ನೋಡಲ್ಲ, ಅರ್ಧ ಆಕಿಗೆ ಅರ್ಧ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಪಪ್ಪಾಗ ತಿನ್ಸ.
ತಡಿ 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 ತಡಿ, ಪಪ್ಪ ತಿನ್ಸ್ ಅಂತಾರೆ. ಹಾಂ.
ಇಲ್ಲಿ ನೋಡು. ಪಪ್ಪಾಗ ಒಟ್ಟು ತಿನ್ಸು ನೆಕ್ ಅದ್ರಾಗ. ಅಜ್ಜಿಗೆ ತಿನ್ಸು.
ಅಜ್ಜಿ ಕರಿ ಬಿಡ.
ಕೇಕ್ ತಿನ್ನಲ್ವ ಇವ ನಾನು?
ಅಜ್ಜಿ ತಿನ್ಸಿ ಬಿಡು. ಕೆಳಗೆ ಕುಂದ್ರು, ಕೆಳಗೆ ಕುಂದ್ರು.
ಇಲ್ಲಿ ನೋಡ್ರಿ.
ಅಜ್ಜಿಗೆ ನೋಡೋಣ.
ಆತ ಅವನ ತಿಂದ್ ನೋಡು, ಒಟ್ಟು ಅವನ ತಿಂದ್ ನೋಡು.
ಕೈ ಇಡಬಾರ್ದು ಅಲ್ಲೆಲ್ಲ.
ಹಂಗಡ್ಕ. ಸರಿ ಸುಮ್ಮನೆ.
ಅಕ್ಕಿ ತಿಂತ ತಡಿ ಈಗ.
Happy anniversary. ಬಾ, ನಿಂಗೂ ತಿನ್ನಿಸ್ತಾನೆ ಬಾ. ಹಾಗೆ ತಿಂತಾವ ತಡಿ ಈಗ. ನಿಂಗೂ ತಿನ್ನಿಸ್ತಾನೆ ಬಾ. ಇಷ್ಟ ಬಿಡ ತಿನ್ನೋದು ಮಾಡಂದ್ರೆ ಮುಟ್ ಕೈ ಸ್ವಚ್ಛ ಮಾಡ.
ಆಮೇಲೆ ಎಲ್ಲರೂ ಸೇರಿ ಒಂದು ಸೆಲ್ಫಿ ತಗೊಂಡ್ವಿ. ಸೊ ಫೈನಲಿ ಕೇಕ್ ಗೀಕೆಲ್ಲ ಕಟ್ ಮಾಡ್ತು. ಆಮೇಲೆ ಮಧ್ಯಾಹ್ನ ಹೋಳ್ಗೆ ಶಿಕರ್ಣಿ ಮಾಡಿದ್ರಲ್ಲ, ನಾವು ಉಂಡಿರಲಿಲ್ಲ ಅಂಥೇಳಿ ಹೋಳ್ಗೆ ಶಿಕರ್ಣಿ ಎಲ್ಲ ಊಟ ಮಾಡಿ ಒಂದು ವಿಡಿಯೋ ಗಿಡಿಯೋ ಏನು ತಗೊಳ್ಳಿಲ್ಲ ನಾನು. ಅದಾದಮೇಲೆ ನೆಕ್ಸ್ಟ್ ಡೇನ ನಾನು ಬೆಂಗಳೂರು ಬರಾಕುಂತೆ ನೋಡಿರಿ. ನಮ್ಮ ತಮ್ಮನೂ ಬರ್ತೀನಿ ಕಳ್ಸೋಕೆ ಅಂದ. ಏನು ಬೇಡ, ಸ್ಟೇಷನ್ ಬಂದು ಟ್ರೈನ್ ಒಂದು ಹತ್ತು ಸಾಕು. ಅವನು ಅವತ್ತು ಬೆಳಗ್ಗೆನ ಬಂದು ಮತ್ತು ಸಾಯಂಕಾಲ ಹೋಗ್ಬಿಡ್ತೀನಿ. ಇಲ್ಲಿ ಬರೋದು 4 ಗಂಟೆ ಹಂಗೆ ಬರ್ತೀವಿ, ಮತ್ತು ರಿಟರ್ನ್ ಹೋಗ್ತೀನಿ.
ನೋಡ್ರಿ, ನಾನು 3 ಗಂಟೆ ಹಂಗೆ ಬೆಂಗಳೂರು ಬಂದೆ. ಸೊ ಬಂದ ತಕ್ಷಣ ನಮ್ಮವ್ವ ಟೊಮೆಟೊ ಗೊಜ್ಜು ಮಾಡಿ ರೈಸ್ ಮಾಡಿ ಕೊಟ್ಟು ಕಳಿಸಿದ್ಲು.
ಬಂದು ರಾಜು ಬಂದು
ಒಂದು ಸ್ವಲ್ಪ ತಿಂದೆ, ತಿನ್ನಂಗೆ ಆಗಲಿಲ್ಲ, ಯಾಕೋ ಸುಸ್ತಾಗ ಕುಂತಿದ್ಕ.
ಒಬ್ಬಾಕಿನ ಬಂದೆ ಮತ್ತು ಹೊಟ್ಟೆ ಭಯಂಕರ ಸ್ವಲ್ಪ ತಿಂದಿದ್ದೆ, ಟೊಮೆಟೊ ಗೊಜ್ಜು ಅದು ಮಾಡಿ
ಅದಕ್ಕೆ ಈಗ ತಿನ್ನಾಕತ್ತೇನೆ ನೋಡ್ರಿ. ಫೈನಲಿ ಬೆಂಗಳೂರು ಬಂದು ಸೇರಿದೆ.
ಇನ್ನೊಂದು ಡಬ್ಬಿ ಒಳಗೆ ಹಂಗೆ.
ಹೊಟ್ಟೆ ಭಯಂಕರ ಹಶುವಾದಂಗೆ ಆಗೈತಿ. ಒಂದು ಸ್ವಲ್ಪ ಊಟ ಮಾಡಿ ಆಮೇಲೆ ಸ್ನಾನ ಪೂಜೆ ಎಲ್ಲ ಮಾಡಬೇಕು. ಇವತ್ತು ಶುಕ್ರವಾರ ಬೇರೆ, ಅದಕ್ಕೆ ಬೇಗ ಬೇಗ ಕಸ ಗಿಸ ಎಲ್ಲ ಗುಡಿಸ್ಕೊಂಡು ಮನೆ ಒರೆಸ್ಕೊಂಡು ಸ್ನಾನ ಪೂಜೆ ಮಾಡಬೇಕು. ಸೊ ಬನ್ನಿರಿ, ಫಸ್ಟ್ ತಿಂದು ಬಿಡೋಣ.
ಮೇಲೆ ಕಸ ಗಿಸ ಎಲ್ಲ ಹೊಡ್ಕೊಂಡು ಸ್ನಾನ ಮಾಡಿ ಪೂಜೆ ಅಂತ ಆತು ನೋಡ್ರಿ. ಸಂಕಷ್ಟಿ ಇದ್ದಿದ್ದಕ್ಕೆ ದೇವಸ್ಥಾನಕ್ಕೆ ಹೊಂಟೆ. ದೇವಸ್ಥಾನದಾಗ ಬೆಳಗ್ಗಿನ ಪೂಜೆ ಮಾಡಿಬಿಟ್ಟಿರ್ತಾರಲ್ಲ, ಸಾಯಂಕಾಲ ಮಹಾಮಂಗಳಾರತಿ ಒಂದು ಹೋಗಿ ಬಂದುಬಿಡ್ತೇನೆ ಒಂದು 8 ಗಂಟೆ ಹಂಗೆ ಹೋಗಿ ಕೈಗೆ ಎಲ್ಲ ಮುಗ್ದು ಮಹಾಮಂಗಳಾರತಿ ನಾವು ಹೋಗೋ ಟೈಮಿಗೆ ಕರೆಕ್ಟಾಗಿತ್ತು. ಆಲ್ರೆಡಿ ಲೇಟ್ ಆತು ಇವತ್ತು. ಹೋಗಿದ್ದು 8 ಗಂಟೆಗೆ ಆಕತಿ, ನಾನು 8:15 ಆತು. ಸೊ ಎಲ್ಲ ಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ ನೋಡಿರಿ. ಸುಸ್ತಾದಂಗೆ ಆಗ್ಬಿಟ್ಟಿತ್ತು ಫುಲ್ ಅವತ್ತು ಬಂದಿದ್ದೊಂದು. ಬಂದ ತಕ್ಷಣ ಮತ್ತೆ ಕೆಲಸ, ದೇವಸ್ಥಾನಕ್ಕೆ ಹೋಗಿ ಬಂದು ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತೊಗೊಂಡು ಬಂದೆ ನೋಡಿರಿ. ಈ ಬ್ಲಾಗ್ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ನಾನು ನಿಮ್ಮ ಜೊತೆ ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ತುಂಬ ದಿನದ ಮೇಲೆ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹೀಗೆ ಇರಲಿ.
ನಂಗಾರ ಈ ಕಡ್ಲಿಕಾಳು ಪ್ರಸಾದ ಅಂದ್ರೆ ಭಾಳ ಇಷ್ಟ. ಸೊ ಹಂಗಾಗಿ ಮಿಸ್ ಮಾಡಲಿಲ್ಲ. ಸಂಕಷ್ಟಿ ದಿನ ಹೋಗಿ ಬಂದರೆ ವಾರ ಹೋಗ್ತೀವಿ, ಸಂಕಷ್ಟಿ ದಿನ ಕೂಡ ಹೋಗಿ ಬರ್ತೀನಿ. ಸೊ ಇಲ್ಲಿಗೆ ಬ್ಲಾಗ್ನ ಎಂಡ್ ಮಾಡ್ತೀನಿ. Thank you.